ವಿಶ್ವ ತುಳು ಬಂಧುಲೆಗ್ ಸೊಲ್ಮೆಲು. ನಮ್ಮ ಇತ್ತೆ ತುಳುನಾಡ್, ಇಡೀ ಜಗತ್ತೇ ತುಳು ಭಾಷೆ, ಕನ್ನಡ ಭಾಷೆ ಪುಗಾರ್ತೆ ಪಡೆಯಿನ ಒಂಜಿ ಕಲಾವಿದರು ನಮ್ಮ ಒಟ್ಟುಗು ಉಲ್ಲೆರ್. ಅರೆ ನಿಕ್ಲೆಗ್ ಇತ್ತೆ ಪೊಲಬು ಮನ್ಪೆರೆ ಬಾರಿ ಒಂಜಿ ಖುಷಿ ಆವೊಂದುಂಡು. ದುಂಬತ್ತ ಇರ್ನ ಪುದರ್?
ನಮಸ್ಕಾರ, ಯಾನ್ ರಮೇಶ್ ರೈ ಕುಕ್ಕುವಳ್ಳಿ ಬಂದು, ಯಾನು ಪುತ್ತೂರು ತಾಲೂಕದ ಇರ್ದೆ ಗ್ರಾಮದ ಒಂಜಿ ಬಾಲಿಟ್ಟು ಗುತ್ತು ಪನ್ಪುನ ಇಲ್ಲದ ಕುಕ್ಕೊಲ್ಲಿದಾರಿ.
ಬಾಲಿಟ್ಟು ಗುತ್ತುದ. ಈ ರೀತಿ ಈ ಶಾಲಾ ಜೀವನಡ್ ಪಂಡ ಕಲ್ತೊಂದು ಪುನಗನೆ ಇರೆಗ್ ಈ ಸಾಹಿತ್ಯದ ಪಂಡ ಕಲೆತ ಕಲೆ ಪನ್ಪುನ ಒಂಜಿ ಸಾಹಿತ್ಯದ ನನೊಂಜಿ ರೂಪ. ಇದ ಬಗೆಟ್ ಆಸಕ್ತಿ ಬರಿಯರೆ ಕಾರಣ ದಾದ?
ನಿಜಾದ್ ಎಂಕಲೆ ಇಲ್ಲೇ ಇಲ್ಲೇ ಒಂಜಿ ಕಲಾವಿದರ್ನ ಎನ್ನ ಅಮ್ಮೇರ ಅರ್ಥಧಾರಿ, ಅಪಗದ ಕವಿಭೂಷಣ ವೆಂಕಪ್ಪ ಶೆಟ್ಟರೊಟ್ಟಿಗೆ ಇಬ್ಬರು ಮಂತ್ರಾರು. ಆರು ಯಕ್ಷಗಾನ ಅರ್ಥಧಾರಿ ಇತ್ತೆರ್. ಎಂಕ್ಲೆಗ್ ವಿಷಯ ಎಂಕ್ಲೆ ಪುಟ್ಟನಾನೆ ಇಲ್ಲಡ್ ಆರು ಯಕ್ಷಗಾನ ಪದ ಪಂಡುದು ಎಂಕ್ಲೆಗ್ ಒಂಜಾತ್ ಪೌರಾಣಿಕ ಕಥೆಲೆನ್ ಪೂರ ಪನ್ನೊಂದಿತ್ತೆರ್. ಅಂಚೆ ಎನ್ನ ಅಮ್ಮೆರದ ಬೊಕ್ಕ ನನ್ನೆ ಭಾಸ್ಕರ ಕುಕ್ಕುವಳ್ಳಿ ಯಕ್ಷಗಾನ ಜಾತ್ ಪುದರ್ ಮಲ್ತಿನಾರ್, ವಿಮರ್ಶಕೆ ಅದು. ಅಂಚದ ನಾರಾಯಣ ರೈ ಕುಕ್ಕುವಳ್ಳಿ ಎನ್ನ ಅಣ್ಣೆ ಎಂಕ್ ಗುರು ಆದಿತ್ತುಂಡು, ಆರು ಒಂಜಿ ಕವಿ ಆದಿತ್ತಿನಾರ್. ಎಂಕ್ಲೆನ ಇಲ್ಲೇ ಒಂಜಿ ಒಂಜಿ ಸುತ್ತ ಪರಿಸರಡ್ ಪೂರ ಎಂಕ್ಲೆನ ಒಂಜಿ ಯಕ್ಷಗಾನ ಅಂದಿಟ್ಟು ಪೂರ ಎಂಕ್ಲೆನ ಇಲ್ಲಡ್ ಬಾರಿ ಒರಿಯಾಡ್ದು ಒರಿ ಐಟ್ ಒಂದೊಂದಿತ್ತೆರ್. ಐತ ಒಟ್ಟಿಗೆ ಯಾನ್ ನಿಜವಾದ್ ಫಸ್ಟ್ ಯಾನ್ ಶಾಲೆಡ್ 8ನೇ ಕ್ಲಾಸ್ಡ್ ಯಾನ್ ಬಣ್ಣ ಪಾಡ್ದೆ ಯಕ್ಷಗಾನಡ್. ಪಂಡ ಸಂಜೀವ ರೈ ಬಂದ ಒಂಜಿ PT master, ಆರ್ ಯಕ್ಷಗಾನ ಗುರುವಾದ್ ಶಾಲೆಡ್ ವಾರ್ಷಿಕೋತ್ಸವದ ಇನ್ನು ಯಕ್ಷಗಾನ ಫಸ್ಟ್ ಯಕ್ಷಗಾನ ಮಲ್ತದ್ದು. ಐದು ಬೊಕ್ಕ ಯಾನ್ ಯಕ್ಷಗಾನದ ಬೊಕ್ಕ ರಂಗಭೂಮಿಗೆ ಬತ್ತೆ. ನಾಟಕ ರಂಗಭೂಮಿ ಅಂತೆ.
ಸುರುಕು ಇರೆ ಬಣ್ಣ ಪಾಡ್ದಿನ ನಾಟಕ ರಂಗಭೂಮಿ?
ಒಂದು ಶೀಲಾವತಿ ನಾಟಕ. ಯಾರು ಫಸ್ಟ್ ನಮ್ಗೆ ಮಾತ್ರೆಲ್ಲ ತೆಲ್ಲೆಕಣಿ ತುಳು ರಂಗಭೂಮಿಗೆ ಒಂಜಿ ಮಲ್ಲನ್ನೇ ಪಂಡ ಪುಗರ್ತೆ ಪಡೆದಾರೆ ಶಾಂತಾರಾಮ್ ಕಲ್ಲಡ್ಕ, ದಿವಂಗತ ಶಾಂತಾರಾಮ್ ಕಲ್ಲಡ್ಕ. ಆರ್ನ ಶೀಲಾವತಿ ಪನ್ಪಿನ ನಾಟಕಗಳು ಯಾನ್ SSLCಡ್ ರಜೆತ್ತ ಪೊರ್ತುಡು ಯಾನ್ ಫಸ್ಟ್ ಅವಳ ವಿಷಯ ಜನ ಕಲಾವಿದರಿಗೆ ದೇವಣ ಎಂಕ್ಲೆನ ಊರುಡು ಬೆಂದ್ರದಿತ್ತು ಯುವಕ ಮಂಡಲ ಒಂಜಿ ಇತ್ತು, ಎಂಕ್ಲನೆ ಜವಳಿಯರು ಮಲ್ತಿನ ಒಂಜಿ ಅಲ್ಪ ಇಂಚ ಇತ್ತು ಪಂಡ ಮಲ್ಲ ಎಂಕ್ಲ ಪೂರ ಜೋಕುಲ ಏನಪ್ಪ SSLC ಎಂಕ್ಲ ಮಲ್ಲ ಅಕ್ಲು ಪೂರ ನಾಟಕ ಬಂತು. ಅಕ್ಲೆ ಒಟ್ಟಿಗೆ ಯಾನ್ ಸೇರೊಂದು ಆ ಅಕ್ಲೆ ಒಟ್ಟು ಮಲ್ಪನಾಗ ಈ ಶೀಲಾವತಿ ನಾಟಕ ಎಂಕ್ ಪ್ರಧಾನ ಒಂಜಿ ಪಾತ್ರ ದಿಕ್ಕಿನಿ, ಮೇನ್ ವಿಲನ್. ಸುರೂತವೆ ಎನ್ನ ಜೀವನಡು ಆನೆ ಇನಿ ಮುಟ್ಟ ಯಾನ ಮಂತದ ಒಂಜಿ ರಂಗಭೂಮಿ ಅವಡು ಸಿನಿಮಾ ಅವಡು ಎಂಕ್ ಎಡ್ಡೆ ಪಾತ್ರಗಳು ತಿಗದು. ಎಂಕ್ ಮೇನ್ ವಿಲನ್ ಎಂಕ್ ತಿಕ್ಕಿದ್ದು. ಆ ಮಸ್ತ್ ಅನುಭವ ಇತ್ತು. ಯಾರು ಮಾತ್ರ ಹೊಸಬೆ ಎಂಕ್ ಯಕ್ಷಗಾನದ ಪೊಲಬು ಇತ್ತು ಅಂತ ಬಂದು ಏನ ಇಟ್ಟು ನಾಟಕ ಪಾಡಿರು. ಆ ಐತ ಒಟ್ಟಿಗೆ ನಾ ನಾಟಕ ಮಂತದ್ದು ಬಂದಾಗ ಎಂಕ್ ಎಂಕ್ ಅಲ್ಪ ಬೆಂದ್ರದಿತ್ತದ ಒಂದು ಜಾಗ ಉಂಟು, ಬಿಸಿ ನೀರ ಬಗ್ಗೆ ಬರಿ ಇತಿಹಾಸ ಪ್ರಸಿದ್ಧ ಜಾಗ. ಅಲ್ಪನೆ ಎಂಕ್ಲ ನಾಟಕ ಬಂದೆ. ಆ ನಾಟಕದ ಎನ್ನ ನಾಟಕ ಪೂರ ಆಯಿಟ್ಟು ಒಂಜಿ ಮೈನ್ ವಿಲನ್ ಕ್ಯಾರೆಕ್ಟರ್. ನಾಟಕದ್ದು ಒಂದು ಮುಕ್ಕಾಲು ವರ್ಷ ಆನಗ ಒಂಜಿ ಪ್ರಾಯದ ಬರಿ ವೇದಿಕೆ ಬತ್ತು. ಅವ್ರು ಪೂರ ನಮ್ಮ ಪೂರ ಹಳ್ಳಿ ಅತ್ತಿ.
ಹಳ್ಳಿ,
ಕೆಲವು ಜನ ಬರುವುದು ಬತ್ತೊಂದು ಪೂರ ಉಪ್ಪೇರು. ಎನ್ನ ಸೀನ ಒಂದು ಪುನಗನೆ ವೇದಿಕೆ ಒಂಜಿ ಒಂಜಿ ಜನ ಬತ್ತೀರು. ಒಂಜಿ 10 ರೂಪಾಯಿದ ನೋಟು ಬರೀರಿ ಕೊರ್ದು ಬಂದಿರು. ಬಾರಿ ಶೋಕು ಮಲ್ಪ, ಬೇರೆ ಬೇರೆ ಬಡ್ದು ಬಂದಿರು, ಬಾರಿ ಶೋಕು ಮಲ್ಪ, ಎಡ್ಡೆ ಆತಂದು, ಇಂಚನೆ ಮಲ್ತದ ಉಪ್ಪುಲ ಅಂದ್. ಆರು ಆರು ಏರು ದಾನಿದಾದ ನಿಂಗೆ ಗೊತ್ತಿಜ್ಜಿ. ಅಂಡ ಆರು ಕೊರ್ನ ಒಂಜಿ ಆಣಿದ ಪ್ರೋತ್ಸಾಹ ಎನ್ನ ರಂಗಭೂಮಿ ಇನೆ ಮುಟ್ಟ ಕಾಣುತ್ತದೆ.
ನೀವು ಬಾರಿ ಮೇರು ನಟೆ ಆದಿತ್ತೆ ಮತ್ತೆ ಕನ್ನಡ ತುಳುಟ್ಲಾಡು ಸಿನಿಮಾ ರಂಗ. ಈಗ ಈ ಸಿನಿಮಾ ರಂಗಕ್ಕೂ ಬರೆಯರ ಕಾರಣ?
ಆ್ಯಕ್ಚುಲಿ ಯಾನು ಮಲ್ಪೆರೆ ನಮ್ಮ ರಮೇಶ್ ಅರವಿಂದನ ಚಂದ್ರಮುಖಿ ಪ್ರಾಣಸಖಿ ಪನ್ಪುಂಜಿ ಸಿನಿಮಾಡು ಫಸ್ಟ್ ಮಲ್ದೆ. ಅಟ್ ಮಲ್ಲ ಅಂಚಿನ ತೋಜಿನ ರೋಡ್ ಬರೋದು ಅಲತ್ತು. ಒಂಜಿ 2 ದಿನ ಜೋಕಾಟಿಗೆ ಪೋದು ಸಿನಿಮಾನ ಎಂಕ್ ಆತ ಸಿನಿಮಾದ ಒಲವು ಇಜ್ಜನೆ, ಎಂಕ್ ನಾಟಕನೇ ಮಲ್ಪೊಡು ಒಂದು ಇತ್ತಂಡು. ಎಂಕ್ ಒಂಜಾತ್ ಸಿನಿಮಾಲು ಬತ್ತಿತ್ತಂಡು. ಎಂಕ್ ಆ ಟೈಮುಡು ಒಂಜಾತ್ ಸಿನಿಮಾಲು ಬತ್ತಿತ್ತಂಡು. ಎಂಕ್ ಅವು ಐತ ಬಗ್ಗೆ ಇಂಟ್ರೆಸ್ಟ್ ಇಜ್ಜನೆ, ಬೊಡ್ಚಿ ಬೊಡ್ಚಿ ಇತ್ತು, ನಾಟಕನೇ ಯಾವ ಸಿನಿಮಾದ ಬಗ್ಗೆ. ಐರ್ದು ಬೊಕ್ಕ ಏನೊಂಜಿ ಫ್ರೆಂಡ್ ಇತ್ತರು, ಸುಂದರ ಹೆಗ್ಡೆ, ಲಯನ್ ಸುಂದರ ಹೆಗ್ಡೆ ಅಂದ್. ಆರು ರಿಚರ್ಡ್ ಕ್ಯಾಸ್ಟಲ್ ಇನ್ನೊಂಜಿ ಬದಿ ಪನ್ಪಿನ ಒಂಜಿ ಸಿನಿಮಾ ಒಂದಿತ್ತಂಡು. ಅಪಗ ಎಂಕ್ ಫೋನ್ ಮಂದಿರ, ಒಂಜಿ ರೋಲ್ ಉಂಡು ರಮೇಶ್ ಅಣ್ಣ, ಮಲ್ಪೋರ ಇದು ಅಂದ್. ಎಂಕ್ ಬಾರಿ ದೋಸ್ತಿಲ್ಲ ಎಂಕ್ಲ. ಎಂಕ್ ಸಿನಿಮಾ ನಿಜಾದ ಇಂಟ್ರೆಸ್ಟ್ ಇದೆ. ಯಾರಪ್ಪ ಪಂಡ ಓಕೆ ಸುಂದರಣ್ಣ ಮಲ್ಪಕ ದುಃಖ ಎಂಚ ಉಂಟು ಡಿ ಎಸ್ ಪಿನ ಕ್ಯಾರೆಕ್ಟರ್ ಅಂದ್. ಯಾನ ಈಗ ಶೂಟಿಂಗ್ ಪೋಯ. ಒಂಜಿ ನಾಟಕದ ಟಚ್ ಇತ್ತಿನದವರ ಆಂಡ್ ಆ ರೋಲ್ ಮಾತ್ರ ಬಾರಿ ಶೋಕದ ರೋಲ್ ಕೊಡ್ತಾರೆ ಎಂಕ್. ಅವು ಎಂಕ್ ಫಸ್ಟ್ ತಿಕ್ಕಿನಿ ರಿಚರ್ಡ್ ಕ್ಯಾಸ್ಟಲ್ನ ಬದಿ ಪಿಕ್ಚರ್ಡ್, ರಿಚರ್ಡ್ ಕ್ಯಾಸ್ಟಲ್ ಸರ್ನ ಬದಿ ಪಿಕ್ಚರ್ಡ್ ಸುಂದರ ಹೆಗ್ಡೆನ ಮುಖಾಂತರ ಈಗ ಸಿನಿಮಾ ನಮ್ಗೆ ಎಂಟ್ರಿ ಆಂಡ್.
ಐಡ್ದ ಬೊಕ್ಕ ಒವ್ವು ಸಿನಿಮಾ ಮಂತಾರೆ? ಕನ್ನಡಡು ಮಂತಾರೆ, ತುಳುಡು?
ಯಾನ್ ಸಾಧಾರಣ ಇತ್ತೊಂಜಿ 25 ಸಿನಿಮಾ ಊಟ ಮಲ್ದೆ. 25 ಸಿನಿಮಾ ಉಂಡ ಯಾನೊಂಜಿ 23 ತುಳು, ಕನ್ನಡ, ಸಾರಿ, ಕನ್ನಡ ಸಿನಿಮಾ, 42 ಮುಟ್ಟ ತುಳು ಸಿನಿಮಾ ಅಂತೆ. ತುಳು ಮಾತ್ರ ಬದ್ದಿ ತಿಕ್ಕಿನ ಕೆಲ ಬದ್ದಿ ಸಿನಿಮಾ ಎಂಕೆಡ್ಡೆ ರೋಲ್ ಕೊರಿಯ ತಿಕ್ಕಿದಿತ್ತಂಡು. ಅದಕ್ಕೆ ಒಂಜಾತ ಸಿನಿಮಾ ಎಲ್ಲೆಲ್ಲಿ ರೋಲ್ ತಿಕ್ಕಿದ್ದು ಅವು ಇತ್ತು ನನ್ನತ್ತೆ. ಐದು ಬೊಕ್ಕ ತಿಕ್ಕ ನಾವು ಪತ್ತನಾಜೆ ಒಂದು ತೋರ್ಸ ವಿಜಯಕುಮಾರ್ ಶೆಟ್ಟರ್ ಒಂಜಿ ಪತ್ತನಾಜೆ ಒಂಜಿ ಸಿನಿಮಾಡು ಕೆಡ್ಡೆ ಐದು ಬೊಕ್ಕದ ತಿಕ್ಕಿನ ಪಾತ್ರಗಳು ಪೂರ ಎಡ್ಡೆ ಪಾತ್ರಗಳು ಮತ್ತೆ.
ಇತ್ತೆ ಈ ಸಿನಿಮಾ ಬೊಕ್ಕ ದೈವಾರಾಧನೆದ ಬಗ್ಗೆ ಇತ್ತೆ ಒಂಜಾತ ಸಂಬಂಧಲು ದುಂಬು ಸೋಮನಾಥ ದುಡಿ ಹಿಡ್ದೆ ಸೇರೊಂದು ಬೈದು.
ಅಂದ್.
ಕುಶಲಮ ಕರಂತ ಸೋಮನಾಥ ದುಡಿ ಹಿಡ್ದೆ ಸೇರೊಂದು ಬೈದನು. ಅಂಡ ಈರ್ ಧರ್ಮ ದೈವ ಮಂತಾರೆ, ಧರ್ಮ ಚಾಡಿ ಮಂತಾರೆ, ಪಿಲಿ ಪಂಜೆ ಮಂತಾರೆ. ಪ್ರತಿ ಒಂಜೆಟ್ಲ ಈ ಸಿನಿಮಾ ಮಲ್ಪುನಾಗ ಓಲ ದೈವನ ತೋಜದಿದೆ. ಒಂಜಿ ಬಾರಿ ಮಲ್ಲ ನಮ್ಮ ತುಳುಕು ಮಲ್ಲ ಒಂಜಿ ಆಸ್ತಿ ಇದು.
ಅಂದ್.
ಓಲೊಂದು ಮಲ್ಲ ಕಾರ್ಣಿಕರು ಮಾತ್ರ ತೋಜಪ್ಪ ಒಂದು ಬರ್ತಾರೆ ತಂದೆ ಸಿನಿಮಾ ಒಂದೆಟ್ಟು ಸಿನಿಮಾ ಆವಡೆ ಒವೆಟ್ಲ ಇರೊಂಜಿ ದೈವನ ತೋಪಾಯಿನವು ಎನ್ನ ಒಂದಕ್ಕೆ ಗಣನೆಗೆ ಬರ್ತದೆ.
ಇಜ್ಜಿ, ಎಂಗ್ ಇಜ್ಜಿ ಆಯ್ತು. ದಯಮಾಡಿ ನಮ್ಮ ದೈವನ ಇಂಚಿನ ರೂಪ ಅಂತ ಒಂದು ನಮ್ಮ ತೂತುಜ. ಅದನ್ನ ಕಲೆ ಕಾರ್ಣಿಕನೇ ತೆರಿಪ ತೆರಿಪಡತ್ತಂದೆ ಇನ್ನು ನಮ್ಮ ವೇಷ ಬಂದದ್ದು ಪೋಡು ಸರಿ ನಿಂಕಲ ತೋಜಿಜಿ.
ಏನ್ ಹೇಳಿದ ಹತ್ರ ಇರೆಗ್ ಆಂಡ ದೈವ ಕೈ ಬಿಡ್ತಿದ್ದೀರೇನೆ ಕೈ ಬರ್ತದಿಲ್ಲ.
ಇಜ್ಜಿ.
ಬೊಕ್ಕ ನಾನೊಂಜಿ ವಿಚಾರ ಅಂದ ಪಂಡ, ಇರೆಗ್ ನಾಟಕ ಬೊಕ್ಕ ಈ ಸಿನಿಮಾ ಈ ರಡ್ಡೆನ್ ಎಂಚ ಸರಿ ತೂಗಿಸೊಂದು ಬಾರ ಆಗ್ತದೆ?
ಆ್ಯಕ್ಚುಲಿ ನಮ್ಗೆ ಪ್ರೀತಿ ಎಂಕ್ ಎಟ್ಲ ಮಸ್ತ್ ಇಷ್ಟದ ಒಂದು ನಾಟಕ. ನಾಟಕ ಭಾರಿ ಬಂಗ ದಯಪಂಡ ನಾವು ಈರಿಗೆ ಗೊತ್ತುಂಟು ಸರ್. ದಯಪಂಡ ಈರದ ಪೂರ ನಾಟಕ ಯಕ್ಷಗಾನ ಪ್ರತಿಯೊಂಜೆಲ್ಲ ತೆರಿನಾರು ಇರು ಐನ ಬಗ್ಗೆ ಅನುಭವ ಆಡು ಮಸ್ತ್ ಬೆಂತಿನಾರು ಇರು ಬರೆತಿನಾರು. ಆ್ಯಕ್ಚುಲಿ ನಾಟಕ ಪನ್ಪುನವು ಲೈವ್ ಪರ್ಫಾರ್ಮೆನ್ಸ್, ನೇರವಾದ ನಮ್ಮ ಜನಕ್ಲೆಗ್ ಎದುರು ಎದುರು.
ಒಂದು ಎದುರುಗೆ.
ದಯಪಂಡ ಈರೆಗ್ ಒರ ತತ್ತಂಡ ಐದು ಕೂಡ ಸದ್ದಿ ಸರಿ ಮಲ್ಪೆರೆ ತತ್ತಂಡ ತತ್ತದೇ ಬಿಡೋದು. ಆ ಲೈವ್ ಪರ್ಫಾರ್ಮೆನ್ಸ್ ಕೊರಿಯರ್ ಬಂಗ. ಪಂಡ ಒಂಜಾತ್ ಒಂಜಿ ರಡ್ಡ್ ರಡ್ಡರೆ ಗಂಟೆ ಈ ಅಪಗದ ನಾಟಕಗಳು ಪೂರ ಗೊತ್ತುಂಟು. ಯಾನ್ ದುಂಬು ನಾಟಕ ಬಂತದ್ದು ಪುನಗ ಒಂಜಿ ನಾಟಕ 4 ಗಂಟೆದ ನಾಟಕ, 4-5 ಗಂಟೆದ ನಾಟಕ ಒಂಜಿ ರಾತ್ರಿ ಶುರುವಾಂಡ ಪಗೆಲು ಮುಟ್ಟ. ಅಪಗ ಪೂರ ಒಂಜಿ 40 ಸೀನ್ 50 ಸೀನ್ ಒಂಜಿ ನಾಟಕಡು. ಆ 40 ಸೀನ್ 50 ಸೀನ್ ಸಾಧಾರಣ 30 ಸೀನ್ ಮುಟ್ಟ ಎಂಕೆ ಇತ್ತನ ಇರ್ತದೆ. ದಯಪಂಡ ಐನ್ ಪ್ರಾಕ್ಟೀಸ್ ಮಾಡ್ತದೆ, ದೈವ ಹಠ ಮಾಡ್ತದೆ. ಐನು ಸ್ಟೇಜ್ ಕೊರಿಯರ್ ಬಾರಿ ಬಂಗ. ಬೊಕ ಈ ಪ್ರಾಂಪ್ಟ್ ಎಂಕ್ ದುಂಬುಡ್ದು ಪ್ರಾಂಪ್ಟ್ ಪೂರ ದೆತೊಂಡ ಅಭ್ಯಾಸ ಇಜ್ಜಿ ಎಂಕ್. ಒವ್ವಿತ್ತೆಲ್ಲ ಪ್ರಾಕ್ಟೀಸ್ ಬೋಡು. ಇತ್ತೆಗ್ಲ ನಾಟಕ ಎಂಕ್ ಡೈರೆಕ್ಟ್ ಸ್ಟೇಜ್ ಬಾರ ಆಪುಜಿ. ದಯಪಂಡ ಎಂಕ್ ಒಂಜಾತ್ ಎನ್ನ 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 ಅಂಚನೆ ಎಂಕ್ ಪ್ರಾಕ್ಟೀಸ್ ಮಾತ್ರನೇ ಎನ್ನ ಆ್ಯಕ್ಟಿಂಗ್ ಎಂಕ್ ಮಲ್ಪೆರೆ ಆಪುನಿ. ಅವು ಡೈರೆಕ್ಟ್ ಸ್ಟೇಜಿಗೆ ಹೋದು ಪೂರ ಅನ್ಪುಜಿ. ಆಂಡ ಈ ನಾಟಕ ಮಸ್ತ್ ಕಷ್ಟ ಯಾವ್ದಿಲ್ಲ ಮಟ್ಟ. ಇಟ್ಟು ಲೈವ್ ಪರ್ಫಾರ್ಮೆನ್ಸ್ ಕೊರ್ಪುನೆ ನಮ್ಗೆ ದಾಲ ಇಟ್ಟು ಕಟ್ಟು ಗಿಟ್ಟು ಸಿನಿಮಾ ಅಂಚತ್ತು. ಸಿನಿಮಾಡು ಒಂಜಿ ತತ್ತಂಡ ಐನ್ ಒಂಜಿ 25 ಸರ್ತಿ ಟೇಕ್ ನೋಡಿ ಸರ್. ನಮ್ಮ ಸ್ಟೇಜ್ ಟೇಕ್ ಇಜ್ಜಿ, ಅವು ಲೈವ್ ಆದ ಜನಗಳು ತೂಪೆರ್. ಈ ಸಿನಿಮಾ ಪಂಡಿ ಕೂಡಲೇ ಅಲ್ಪ ಒಂಜಿ 28 ಟೇಕ್ ಆತು. ಇದು ಡೈರೆಕ್ಟ್ ತಾಳ್ಮೆ ಇತ್ತು ಅಂಡ ಒಂಜಿ ಯಾರು ಆರಿಗೆ ಪುಲ್ಲು ಬರಡು ಬಂದಾಗ ಆರಿಗೆ ಏತ್ಲ ನಮ್ಮ ಟೇಕ್ ದೊನ್ಪಾವೆರ್. ಅಂಚ ಪುನಗ ಸಿನಿಮಾಡು ಪೊಡಿತಿನ ಟೇಕ್ ಉಂಡು, ನಾಟಕಗಳು ಟೇಕ್ ಇಜ್ಜಿ, ನಾಟಕಗಳು ಲೈವ್ ಅದು ಹೋಗ್ಪುಂಡು.
ಯಕ್ಷಗಾನದ ಪಾತ್ರ ಮಂತ್ರ ನೆನಪು?
ಹಾಂ, ಯಕ್ಷಗಾನಡು ಯಾನ ಯಕ್ಷಗಾನಡು ಯಾನ ಸಾಧಾರಣ ಹೈಸ್ಕೂಲ್ ಲೆವೆಲ್ ಮಂತು ಇದ್ದೆ. ಐದು ಬುಕ್ಕ ಯಾನ ಸಾಧಾರಣ ಎನ್ನ ಅಣ್ಣನೊಟ್ಟಿಗೆ ಜನ ಒಂದು ನಾಟಕದ ಒಟ್ಟಿಗೆ ಇಟ್ಟು ಯಕ್ಷಗಾನ ಮಂತು ಇದ್ದೆ. ಯಾನ ಅಣ್ಣನೊಟ್ಟಿಗೆ ಮೈಸೂರು, ಬ್ಯಾಂಗ್ಳೂರು, ಬೊಕ ಚಂದನ ವಾಹಿನಿಡ್ ಯಕ್ಷಗಾನ ವೇಷ ಪಾಡುತ್ತೆ. ಈಗ ಮಲ್ಲ ಯಕ್ಷಗಾನದ ಬಗ್ಗೆ ಗೊತ್ತಿಜ್ಜಿ, ಕುಣಿತ ಮಲ್ಲ ಗೊತ್ತಿಜ್ಜಿ. ಇಂಕೊಂಜಿ ಪ್ರವೇಶ ಪದಕ್ಕೂ ಕುಣಿತ ಒಂಜಿ ಒಂಜಿ ಎಲ್ಲ ಮಟ್ಟದ ಪೊಡಿ ನಲಿಕೆ ಗೊತ್ತಿತ್ತು ನತ್ತಿ ಮಲ್ಲ ಇನ್ ಬಗ್ಗೆ ಕಲ್ತಿದ್ದಾನೆ. ಅಂಡ ಯಾನ ಬುಕ್ಕ ನಾಟಕದ ಮಲ್ಲ ಬತ್ತಿನದಕ್ಕೆ ನಾನು ಉಂತೆ ನಾಟಕನೇ ತುಂಬ ಪದದ.
ಇತ್ತೆ ಈರು ತೂಪುನ ಮಟ್ಟಡ್ ಇತ್ತೆದ ಹಾಸ್ಯ ನಾಟಕಗಳ, ದುಂಬುದ ಸಾಮಾಜಿಕ ನಾಟಕಗಳ, ಐತಿಹಾಸಿಕ ನಾಟಕಗಳ ಉಪ್ಪುನ ಒಂಜಿ ಸಂಬಂಧಗಳು?
ಆ್ಯಕ್ಚುಲಿ ಸರ್, ಹಾಸ್ಯ ನಾಟಕలు ಒಂಜಿ ಮನೋರಂಜನೆ ಮಿತ್ತು ಪೋಪುನತಿ. ಆ್ಯಕ್ಚುಲಿ ದುಂಬುದ ಏ ಗೊತ್ತುಂಡು, ಪರದದ ನಾಟಕಗಳು ಒಂಜಿ ಏತೋ ಸಮಾಜದ ಅಂಕು ಡೊಂಕುಡು ತಿದ್ದುನಂಚಿನ ಕೆಲಸ ಸಮಾಜ ಈ ಈ ನೀತಿ ಬೋಧಕ ನಾಟಕಗಳೇ ಆಗ್ತದೆ. ಸಾಮಾಜಿಕ ನಾಟಕ ಪಂಡ ದುಂಬುದ ಮಸ್ತ್ ಮಸ್ತ್ ಒರಿಯನ ಪುದರ್ ಪಂಡ ತಪ್ಪಾವುಡು, ಒರಿಯನ ಪುದರ್ ಸರಿ, ದಯಮಾಡಿ ಒಂಜಾತ್ ದುಂಬುದ ಸಾಹಿತ್ಯ ನಾಟಕಕಾರರು ನಾಟಕ ಮಂತದ್ದು ಗೊತ್ತಿರೋದು ಒಂಜಿ ವಿಶೇಷವಾಯಿನ ಐಟ್ ಸಮಾಜದ ಅಂಕು ಡೊಂಕು ತಿದ್ದು ನಂಚಿನ ಕೆಲಸ ಆವದಿತ್ತದು. ನಾಟಕವು ಮಲ್ಲ ಒಂಜಿ ನಾಲೈದು ಗಂಟೆದ ನಾಟಕ ಆಡಲ್ಲ, ಅವು ಜನಕುಲು ಮಸ್ತ್ ಕುಲ್ಲುದಿದ್ದು ತೂದು ತೂದಿದ್ರು. ಒಂಜಿ ರಾತ್ರಿ ಪಗಿಲು ಮುಟ್ಟ ಒಂಜಿ ಜನ ಖಾಲಿ ಒಂದೆ ಬಾರಿ ಐಟ್ ಮಾತ್ರ ಎಡ್ಡೆ ಒಂಜಿ ನೀತಿ ಬೋಧಕವಾದ ಪ್ರತಿಯೊಂಜಿ ನಾಟಕಗಳು ಇತ್ತದು. ಬೊಕ್ಕ ಒಂದು ಅಂಚ ಬಂದು ಈ ಹಾಸ್ಯ ನಾಟಕ ನಮ್ಮ ಒಂಜಾತ್ ಬೇನೆ ಬೇಜಾರು ಉಪ್ಪುದಿಲ್ಲ. ಇತ್ತ ರಾತ್ರಿ ಪಗಲಿಡೀ ಬೆಂದದ್ದು ಒಂಜಾತ್ ಮನೋರಂಜನೆ ಬೋಡುದನ್ನ ಈ ಹಾಸ್ಯಲ ಹಾಸ್ಯಡ್ಲ ಬೋಡಿತನಾತ್ ನಮ್ಮನ್ನು ತಿದ್ದು ನಂಚಿನ ಕೆಲಸ ಇತ್ತು. ನಾಟಕ ಏತೋ ತಂಡಲ ಆಗುದು. ಹಾಸ್ಯ ನಾಟಕಗಳೆಲ್ಲ ನಮಕ್ಕೂ ಪೂರಕವಾದ ಒಡ್ಡೆ ಹಾಸ್ಯ ನಾಟಕಗಳು ಮಸ್ತ್ ಇತ್ತೆ. ಇತ್ತೆ ಅವು ಒಂದು ಒಂದು ತಂಡ ತಪ್ಪುದಾರೆ ಮನ್ಪುಜಿ ಪೂರ ಇತ್ತೆ ನಾಟಕದ ತಂಡ, ವೃತ್ತಿಪರವಾದ ತಂಡಲು, ಹವ್ಯಾಸಿ ತಂಡಲು ಎತ್ತಿನ ಉಲ್ಲನ ಎಡೆಡ್ಡೆ ನಾಟಕ ಹಾಸ್ಯ ನಾಟಕಗಳೆಲ್ಲ ಕೊರೊಂದುಲ್ಲೆರ್. ಬೊಕ್ಕಂತೂ ಉಂಡತ್ತೆ ಈರ್ ಪನ್ಲೆಕ್ಕನೆ ಐತಿಹಾಸಿಕ ನಾಟಕ, ಪೌರಾಣಿಕ ನಾಟಕ. ಇದು ಆ್ಯಕ್ಚುಲಿ ಒಂದು ಹಾಸ್ಯ ನಾಟಕ, ಸಾಮಾಜಿಕ ನಾಟಕ ಒಂದು ಬೇಸ್ ಒಂಜೇನೆ ಹೋಗ್ಬಿಡ್ತದೆ. ಒಂದು ಒಂಜಿ ಕಾಮಿಡಿ ಅಂಡ ಒಂಜಿ ನಮ್ಮ ಜನರಲ್ ಅದು ಹೋಗ್ಬಿಟ್ಟು ನಮ್ಮ ಜನರಲ್ ಅದು ಉಂಟು. ಈ ಪೌರಾಣಿಕ ಐತಿಹಾಸಿಕ ಅತ್ತು ಐಟು ಕೊರ್ಪುನಂಚಿನ ಡೈಲಾಗ್ ಡೆಲಿವರಿ ಯಾವಡು ಇಂದು ಇತ್ತ ನಮ್ಮ ನ್ಯಾಚುರಲ್ ಎಂಚಿನ ನಾರ್ಮಲ್ ಪಾತ್ರ ಎಂಚ ಅಂಚ ಸಾಮಾಜಿಕ ನಾಟಕ ಅಂಚ. ಈ ಐತಿಹಾಸಿಕ ನಾಟಕ ಪೌರಾಣಿಕ ನಾಟಕ ಒಂದು ಜಾತ ಬೇಸ್ ವಾಯ್ಸ್ ಬೋಡುಂಡು, ಗತ್ತು ಬೋಡಪ್ಪು ವಾಯ್ಸ್ ಗತ್ತು ಅವನಿ ಉಂತುನ ಶೈಲಿ ಬೇತೆ, ಶಬ್ದ ಭಂಡಾರ ಬೋಡಪ್ಪುಡು. ಆ ಒಂದು ಐನ್ ಕೊರ್ಪುನ ಪ್ರೆಸೆಂಟೇಷನ್ ನಮ್ಗೆ ಮೇಯ್ನ್ ದೇಕಿ ದೇಕಿ ಬುಕ ಡೈಲಾಗ್ ಡೆಲಿವರಿ ಐಕೊಂಜಿ ಪೊಲೀಸ್ ಸ್ಟಾಪ್ ಕೊಮ್ಮ ಅವು ಆ ಗತ್ತು ಬೋಡು, ಸ್ಪಷ್ಟತೆ ಬೋಡು.
ಸ್ಪಷ್ಟತೆ ಬೋಡು.
ಆ್ಯಕ್ಚುಲಿ ಯಾನ್ ನೋಡಿ ಈರು ಬಣ್ಣ ಅವು ಒಂಜಿ ಕರೆಕ್ಟ್ ಸ್ಪಷ್ಟತೆ ಬಂದತಿ. ಎಂಕ್ ಇನಿ ನಾಟಕಡು ಡೈಲಾಗ್ ಡೆಲಿವರಿ ಏರಿಲಿ ತಯಾರ ಕಾರಣನೇ ಈ ಪೌರಾಣಿಕ ಜನಪದ ನಾಟಕಗಳು, ಐತಿಹಾಸಿಕ ನಾಟಕ. ದಯಪಂಡ ಐತು ಒಂಜಾತ್ ಪ್ರಾರ್ಥನೆ ಪಾಠ ಮಾಡ್ದಾಗ ನಮ್ಮ ಒಂಜಿ ಸ್ವರ ಬರ ಡಿಫ್ರೆನ್ಸ್ ಬರ್ತದೆ ನಿಂಕೈಟ್. ಎಂಕ್ ಅವು ಎಂಕ್ ಒಂಜಾತಿ ಡೈಲಾಗ್ ಡೆಲಿವರಿಗೆ ಬಾರಿ ಇದು ಸಾಮಾಜಿಕ ಮಾಡ್ದಾಗ ಸಾಮಾಜಿಕದ ಒಂದು ಸ್ಟೈಲ್, ಕಾಮಿಡಿ ಬಣ್ಣ ಕಾಮಿಡಿದ ಒಂದು ಸ್ಟೈಲ್, ಈ ಐತಿಹಾಸಿಕ ಪೌರಾಣಿಕದ ಅವು ಒಂಜಿ ಬೇತೆ ಸ್ಟೈಲ್.
ಸ್ಪಷ್ಟತೆ.
ಸ್ಪಷ್ಟತೆ ಜಾಸ್ತಿ. ದಯಪಂಡ ಸ್ಪಷ್ಟತೆ ಬೋಡು, ಡೈಲಾಗ್ ಡೆಲಿವರಿ ಕ್ಲಿಯರ್ ತಿಕ್ಕೊಡು.
ಈರೆ ಮಂತನ ನಾಟಕದ ಒಂಜಿ ಸಾಲು ಇರೆಗ್ ನೆನಪುಡು ಬತ್ತಿಲ್ಲ, ಈರ್ನ ಮಸ್ತ್ ಇಷ್ಟ ಏನೊಂಜಿ ಸಾಲು?
ಯಾರೊಂಜಿ ಎನ್ನ ನಾಟಕ ಸದನ ಸರ್ ಎರಡು ಮೂಜಿ ಸಾವಿರ ನಾಟಕ ಬಂದೆ ಸದ ಒಂದು ಎನ್ಮ ಏಳೆನ್ಮ ಸಾವಿರ ಪ್ರದರ್ಶನ ಆಗ್ತದೆ. ಒಂಜಾತ ನಾಟಕಗಳು ಮಾಡ್ಬಿಡಾಗ ನಮ್ಗೆ ಕೆಲವು ನೆನಪುಜಿ. ಐಟ್ ಒಂಜಿ ಒಂಜಿ ನಾಟಕ ಸದನ 385 ಶೋ ಬಂದೆ ನೆನಪು, ಸಾರಿ, ಒಂದು ಟಿಕ್ಕು ಗೊತ್ತುಂಡ. ಅವು ಅವು ಒಂಜಿ ಮಲ್ಪದ್ದೆಲ್ಲ 15 ವರ್ಷ ಆಂಡ್, 10 10 12 ವರ್ಷ ಆಂಡ್. ಅವು ಒಂಜಿ 385 ಶೋ ಆಂಡ್. ಐಟ್ ಒಂಜಿ ಚಂದ್ರಶೇಖರ್ ಶಾಲ್ಯ ಒಂಜಿ ಕ್ಯಾರೆಕ್ಟರ್ ಬಂದೆ, ಬಾರಿ ಎಡ್ಡೆ ಕ್ಯಾರೆಕ್ಟರ್ ನಾವು.
ಐಟ ಸಾಲು ಸಾಲು ಮಿನಿ ನೆನಪು ಬರ್ಪುಂಡು.
ಒಂಜಿ ಸನ್ನಿವೇಶ ಉಂಟು. ಆ ಇಲ್ಲದ ಒರಿ ಬೇ ಐದು ಅವು ಬೇತೆ ಸಸ್ಪೆನ್ಸ್ ಉಂಟು. ಒಂಜಿ ಬೇಲೆದ ಅಯ್ ಆ ಇಲ್ಲ ಒಂಜಿ ಪೆದ್ದೆ ಹುಡುಗಿ ಒಪ್ಪಿ ಆಟ ಆ ಅಗಲು ಒಂಜಿ ಕೈ ಜಾರ್ದು ಆನ ಕೈ ಒಂಜಿ ಲೋಟ ಬುಡ್ದುಪ್ಪುಂಡು. ಲೋಟ ಬುಡ್ದು ಅವು ದರಿದುಪ್ಪುಂಡು. ಅಪಗ ಆಯೆ ಪೆದ್ದೆ ಅಂಪೆ ಎನ್ನ ಕೈ ದರಿದುಂಡು ಇಂಚ ಇಂಚ. ಅಪಗ ಬೇರೆ ದನಿ ಬೇರೆ ದೇವನ್ಪೆ ದನಿ ಬತ್ತಂಡು ಇತ್ತು ನಿಕ್ಕ ಹಾಕ್ಬೇರು. ಆ ಪೆದ್ದನ ವಿಷಯ ಬೇತೆನೆ ಉಂಟು. ಪೆದ್ದೆ ಏರು ದಾದ ಅಂದ್ ಅವು ಗೊಕ್ಕಾತು. ಆನ ಆ ಪೆದ್ದನ ತೂಂಡಾಗ ದನಿಗೆ ಆಪುಜಿ. ಆ ಪೊರ್ತುಗು ದನಿ ಎಂಟ್ರ್ ಆಪುಂಡು ಒಂಜಿ ಸೀನ್. ಬರ್ಪೆ ಒಂಜಿ ಡೈಲಾಗ್ ಬರ್ಪೆ, ಅಣ್ಣೋ ಓಹೋ ಹೋ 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 ಹೋ, ಅಮ್ಮೇ ಮಗನ ಸೆಂಟಿಮೆಂಟ್ ಸೀನ್. <laughs> ಒಂಜಿ ಕನ್ನಡ ಸೀರಿಯಲ್ ಜೆತ್ತಂದಾಂಡ ಖಾಲಿ ಬುಳಿತು ಬುಳಿತದೆ 10 ವರ್ಷ ಒಯ್ಪಲಿ ಇಲ್ಲದ ಸೊತ್ತು ದರಿದುಂಡು. ಅವೇನ ದಾನೆ ದಾದಂದ ಆಯನ ಕೇಳನೆ ಬಡ್ದು ಅಯ್ಯ ಮುಳು ಏಕರೆ ಮಾಡ್ತದಲ್ಲಿ ನಿನ್ನನು ಆಕೆರೆ ಒಂಜಿ.
ಹ್ಮ್ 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 ತುಲೆ ಅಂದ್ರೆ ತುಲೆ ಇತ್ತೆ ಸ್ವರಭಾರ ಅಂದಿದೆ ಕಡೆ ಶಬ್ದ ಮಂಡಾರ ಒಂದು ಮಾತ್ರೆಗಳು ಬರ್ಪುಜಿ.
ಅಂದು.
ಈ ಇಂದೆಟ್ಟು ತುಲೆ ಏತ್ ತಗ್ಗು ಬರ್ತಾರೆ ಆತ ಎತ್ತೆಗ್ ಬರ ಐತ ನಡು ಪತ್ರಲ ಬಾರ.
ಅಂದು.
ಒಂದು ಮಾತ್ರೆಗಳು ಬರ್ಪುಜಿ. ಅವು ಕಲಾ ಸರಸ್ವತಿ ಒಂಜಿ ಆಶೀರ್ವಾದ.
ಅದೇ.
ಆಶೀರ್ವಾದ. ಬೊಕ್ಕ ಈ ನಾಟಕಗೂ ಬೊಕ್ಕ ಸಿನಿಮಾಗೂ ಬೊಕ್ಕ ಇರೆಗ್ ಈರ್ನ ಬದುಕಿಗೆ ದಾದಾಂಡ್ಲ ಒಂಜಿ ಮುಟ್ಟದ ಸಂಬಂಧ ಇಪ್ಪು.
ಅಂದು.
ದಾಯಂದ ಪಂಡ ಒಂಜಿ ಸಂಸಾರಿಯಾದಿತ್ತದು ಇರೆಗ್ ಒಂಜಿ ಆ ನಾಟಕ ರಂಗೋಡ ಇಂಚಿನ ಕೆಲಸ ಮನ್ಪುಡಂಡ ಇರೆಗ್ ಬೆರಿತಾಂಗದು ಕೂಡ ನಮ್ಮ ಸಂಸಾರ ಇಂದಿತ ಬಗ್ಗೆ ದಾದ ಪಂಡ?
ಎಂಗ್ಲೆ ಆ್ಯಕ್ಚುಲಿ ಎಂಕನ ಎನ್ನ ಪುಟ್ಟುಡು ಎಂಕ್ ಎನ್ನ ಹಿರಿಯಕ್ಲೆನ ಸಪೋರ್ಟ್ ಮಸ್ತಿತ್ತು. ದೇವಂಡ ಎನ್ನ ಬಾಲ್ಯಡು ಎನ್ನ ಪಪ್ಪ ಅಮ್ಮ ಎನ್ನ ಅಣ್ಣನಾಗಲಿ ಮಸ್ತ್ ಸಪೋರ್ಟ್ ಮಾಡ್ತಾರೆ. ಎನ್ನ ಅಕ್ಕನಾಗಲಿ ಪೂರ ನೆಕ್ ಎಂಕ್ ಮಸ್ತ್ ಸಪೋರ್ಟ್ ಮಾಡ್ತಾರೆ ಕಲೆಕ್ ದುಂಬಾರ. ಮದಿಮೆ ಆಯಿ ಬೊಕ್ಕ ಯಾನ್ ಆ್ಯಕ್ಚುಲಿ ಎನ್ನ ಬಿಡದಿ ಬ್ಯಾಂಗ್ಳೂರ್ದ, ನನ್ನ ಪಪ್ಪ ಅಲ್ಪ ಪೊಲೀಸ್ ಡಿಪಾರ್ಟ್ಮೆಂಟ್ ಇತ್ತೆರ್. ಅಂಚಾದ್ ಅಕ್ಲೆಗ್ ಆಲೆಗ್ ಈ ನಾಟಕ ಯಕ್ಷಗಾನ ಅಂದು ಪೂರ ಅಲೆಗ್ ಗೊತ್ತಿಜ್ಜಿ. ಯಾನ್ ಐನ್ ಪಂತುಲ್ಲಜ್ಜಿ ನಿಜವಾದ್. ಎಂಕ್ ಬ್ಯಾಂಗ್ಳೂರ್ ಮದ್ಮೆ ಆಪುನ ಟೈಮುಡು ಎಂಕ್ ಆಲ್ಡ ಯಾನ್ ಆ್ಯಕ್ಟ್ ಮನ್ಪುವೆ ಅಂಚ ಇಂಚ ಪಂತಿಜ್ಜಿ. ಐರ್ದ್ ಬೊಕ್ಕ ಈ ಎಂಗೇಜ್ಮೆಂಟ್ ಆಪುನ ಪೂರ ಪಂತಿಜ್ಜಿ. ಯಾನ್ ಎಂಗೇಜ್ಮೆಂಟ್ ಆಪುನ ಟೈಮ್ಡ್ ಪಂತಿಜ್ಜಿ. ಮದಿಮೆ ಮುಟ್ಟಾರನಾಗ ಯಾನ್ ಪಂಡೆ, ಅಂಚ ನಾಟಕ ಮಲ್ಪುವೆ. ಹೌದಾ, ಈರಂಡ ಪಂತಿಜರ್ ದುಂಬೆ ಇಜ್ಜಿ. ಎಂಕ್ ಒಂಜಿ ದುಂಬುದ ಹವ್ಯಾಸ, ಅಂಚ ವೃತ್ತಿಂದತ್ತೆ ಹವ್ಯಾಸ. ಎನ್ನ ಅಪಗ ಬಿಸ್ನೆಸ್, ಎನ್ನ ಫರ್ನಿಚರ್ದ ಬಿಸ್ನೆಸ್ ಮಲ್ತೊಂದಿತ್ತೆ, ಹವ್ಯಾಸ. ಅಪ್ಪ ಪಂಡಲ್ ಎಂಕ್ ಅವು ಇಷ್ಟ ಆಪುಜಿ ನಾಟಕ, ನಾಟಕ ಪೂರ ಇಷ್ಟ ಇಜ್ಜಿ. ಅಂಡ ಯಾನ್ ಒತ್ತೊಂಡೆ ಕೆಲವು ನಾಟಕವನ್ನು ಮಲ್ಪುವೆ ನಾನು. ಅಂಚ ಯಾನ್ ಆಲೆ ಆಲೆ ಇಂಚನೆ ಎನ್ನ ಅಪ್ಪ ತೊಕ್ಕೊಟ್ರು ಇಲ್ಲ, ಆಲ್ನ ಅಜ್ಜಿನ ಇಲ್ಲ ನಾಗೂರುಡು ಉಪ್ಪುನಿ. ಯಾನ್ ತೊಕ್ಕೊಟ್ಟುಡ್ದು ಎಂಕ್ ನಾಟಕ ಉಪ್ಪುಂಡನ್ನ ಎರೆ ಗೊತ್ತಿಲ್ಲ ಅವ್ರು ಒಂಜಿ ರಾತ್ರಿ ಇಡೀ ನಾಟಕ. ಆಲೇನ ಆಲ್ನ ಅಜ್ಜಿನ ಇಲ್ಲ ಬೋಡು. ಒಂಜಿ ಒಂಜಿ ಮದ್ಮೆ ಆದ್ ಒಂಜಿ ಮೂಜಿ ನಾಲ್ಕು ಸರ್ತಿ ಅಂಚನೆ ಮಂತೊಂದು ಬೇರೆ ಬೇರೆ ನಾಟಕ ಇತ್ತದು. ಅಪ್ಪ ಪಂಡಲ್ ಯಾಂಕ್ ಅವು ಇಷ್ಟ ಆಪುಜಿ, ಈ ನಾಟಕ ಉಪ್ಪುಣಿ ಯಾನ್ ಅಲ್ಪ ಬುಡ್ಪುಣಿ ಅವು ಪೂರ ಬೊಡ್ಚಿ, ಯಾನ್ ನಾಟಕ ಮಲ್ಪೆರೆ ಬಲ್ಲಿ. ನಾಟಕ ಮಲ್ಪೆರೆ ಬಲ್ಲಿ ಬಂದು ಅಲ್ಲಿ ಬೊಕ್ಕ ಒಂಜಿ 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 ಆತ ಇಲ್ಲಿ ಇಲ್ಲಿ ಘರ್ಷಣೆ ಎಲ್ಲ ಆಗುತ್ತಿತ್ತು. ಅಪ್ಪ ಎಂಕ್ ಪೂರ ಈ ಆ್ಯಕ್ಚುಲಿ ಎನ್ನ ಈ ನಾಟಕಡು ಎಂಕ್ ಮಸ್ತ್ ಸಪೋರ್ಟ್ ಇತ್ತಿನಾರು ಶಿವಪ್ರಕಾಶ್ ಪೂಂಜಾ ಹರೇಕಳ. ಪಂಡ ಒಂಜಾತಿ ಎಂಕ್ ಗುರುಕುಲ ಅದು ಎನ್ನ ಅಣ್ಣೆ ಆದ್ ಇತ್ತಿನಾರು ಒಂಜಿ ಬಂದು ಯಾನಾಡ ಇತ್ತೆ ಎನ್ನ ಅಪ್ಪಗ ಒಂಜಿ ಪ್ರಕೃತಿ ಕಲಾವಿದರಿಂದ ಎನ್ನ ಒಂಜಿ ಟೀಮ್ ಬಂದಿತ್ತು. ಐಟ್.
ಈ ನಾಟಕ ಪೂರ ಆವೊಂದಿತ್ತು. ಅಪ್ಪ ಯಾರು ಪಂಡ ಇಂಚ ಇಂಚ ಪೂಜೆ ಐಕ್ ಆರು ಪಂಡ ಬೊಡ್ಚಿ ರಮೇಶಣ್ಣ, ಸಂಸಾರ ಮೇಯ್ನ್, ನೀರು ಬುಡ್ದು ಬಿಡ್ಲಿ, ನಿಕ್ಲ ತೂವನ ನಾಟಕ ಎಂಗ್ಲಿ ನಾಟಕ ಕೆಲ ಬುಕ್ ಆದಿತ್ತು. ಮೋಳು ಪಂಡಲು ಬಂದು ಯಾನ್ ನಾಟಕನು ಉಂತೆ ಉಂತೆ ಉಂತನೆ ನಮಗೆ ನೋಡಿ ನಮಗೆ ಮನಸ್ಸಿಗೆ ಕಾಪುಂಡು. ಕಲೆತ್ತ ಮಿತ್ತು ನಮ್ಮ ಇತ್ತು ಒಟ್ಟಿಗೆ ಇತ್ತೊಂದು ಐನು ಹೊರಗಡೆ ಬುಡ್ನಾಗ ನಮ್ಗೆ ಭಾರಿ ಬೇಜಾರು ಉಂಟು.
ನಮ್ಮ ಬದುಕದ ಭಾಗ.
ಭಾಗ ದಮನ ನಮ್ಮ ಬೇರೆ ಮನ್ಪುವ ಉಣಿಯರ ಬೆನ್ನಿಯರ ನಮ್ಮ ಬೇರೆ ಬೇಲೆ ಮನ್ಪುವ ಒಂದೊಂಜಿ ನಮ್ಮ ಮನಸ್ಸಿದ್ದ ಮನಸ್ಸು ತೃಪ್ತಿಗೆ ಒಂಜಿ ಆ್ಯಕ್ಟಿಂಗ್ ಮನ್ಪು. ಅವಿಂಚ ಉಂಡು. ಯಾನೇ ಕೆಲವು ಪೂರ ನಾಟಕ ಮಂತನ ಉಂಡು. ಅವು ನಾಟಕ ಬೇತೊಂಜಿ ಪಾತ್ರ ದಾರಿ ಪಾತ್ರ ಮನ್ಪುನಾಗ ಅಕ್ಲೆ ಎಡ್ಡೆ ಕಲಾವಿದರು ಉಂಡು. ಏನಾದ್ರು ಎಡ್ಡೆ ಆ್ಯಕ್ಟ್ ಮನ್ಪುನಾರೇ ಆ ರೋಲು ಮಂತಿತ್ತಲ್ಲ ಎಲ್ಲ ಮನಸ್ಸಿಗೆ ಅಪ್ಪಣೆ ಅವು ಯಾನೇ ಎಡ್ಡೆ ಮಲ್ತೆ ಆ ಪಾತ್ರ ಯಾನೇ ಎತ್ತೋ ಸರ್ತಿ ಮನ್ಪುನಾಗ ಅವು ಯಾನೇ ಮಲ್ತೆ ಯಾನ್ ಮಲ್ಪೆ ಒಂಜಾತು ಒಂಜಿ ಒಂಜಿ ಇಟ್ಟು ಅಂಚನೆ ಒಂಜಿ ಪಾತ್ರ ಸಹ್ಯ ಉಂಟುತ್ತದೆ. ಅಪ್ಪಗೆ ಇಂಕ ಆನಂದು ಇಂಚನೆ ಬುಂಡ ನಮ್ಮ ಪುದರ್ಲ ಟೀಮದ ಪುದರ್ಲ ಬುಂಡು ಅಲ್ಲ ಬುಂಡು. ಅಪ್ಪ ಯಾನ ಎಡ ಬಂಟೆ ಪೂಜೆ ಪುರ ಬಂಟೆ ಎಂಗ್ಲ ಎಂಕ್ ನಾಟಕ ಹೆಂಗೆ ಯಾನೇ ಮಲ್ಪಡ ಪೂಜೆ ಆ ಪೂಜೆ ಇದು ಸುಳ್ಳು ಆ ಮಲ್ಪಲೆ ಇರಗೆ ಇಲ್ಲಡ ಪ್ರಾಬ್ಲಮ್ ಅಂಚ ಇಲ್ಲ ಒಂಜಿ ಐಡಿಯಾ ಬಂತೆ ದಾದಾ ಒಂಜಿ ಮಲ್ಪಡತ್ತೆ ಇಲ್ಲ ಆನೆ ನಾಟಕ ಬಂತೆ. ಮರಡ ಎನ್ನ ಬುಡಿದ ಎಂಗ್ಲ ಶನಿವಾರ ಆಯ್ತಾ ನಾಟಕ ಜಾಸ್ತಿ ಪುಂಡಿ ಮರಡ ಬಂದಿರೋ ಅಂತ ಯಾನು ಪೂಜೆ ಹೋಗುದು ಬರ್ಪೆ ಅಂಚೆ ಇಂಚ ಬಂದದ್ದು ಎನ್ ಮಲ್ಡ ಸುಳ್ಳು ಬಂತು ಅಲ್ಲ ಅದು ಸತ್ಯ ಪಂಡ ಒಪ್ಪುಜ ಸುಳ್ಳು ಬಂದು ಯಾನ್ ನಾಟಕ ಬಂತೆ.
ಆಂಡ್ಲ ಬೋಡು ಕಲೆ.
ಆ ಕಲೆ ಯಾನ್ ಈ ಎನ್ನ ಡ್ರೆಸ್ಸಿನ ಪೂರ ಇಸ್ತಿದ್ದ ಅಂಗಡಿ ಒರಿ ನೌಷಧ ಒರಿ ಇಸ್ತಿದ್ದಾರೆ ಇತ್ತಾರೆ ಬಾರಿ ಆತ್ಮೀಯ ಆ ಅಂಗಡಿ ದಿದ್ದು ಅಲ್ಪಡ್ದು ಯಾನ್ ಬತ್ತದ ಹೋಗ್ಬಿಡಿ ನಾಟಕ. ಒಂಜಾತ ನಮ್ಮ ದೋಸ್ತಿನಲ್ಲಿ ಪೂರ ಸುರುಗೆ ಪ್ಯಾಕ್ ಮಂತ್ ದೀಪೇರಪ್ಪ. ಅಂಚ ನಾಟಕ ಹೋದು ಕೋಲ ಪೋಪುನಿ ಇದು ಜಾತ್ರೆ ಪೂಜೆ ಪೋಪುನಿ. ನಮ್ಮ ಅಲ್ಪಡ್ದು ಬಂದಾಗ ಪ್ರಸಾದದ ಲೆಕ್ಕ ಪತ್ತ ಉಂಟು. ಪ್ರಸಾದ ಇದ್ದೀನಿ ಈ ಮೇಕಪ್ದ ಐಟಕ್ಕೆ ಕುಂಕುಮ ಬರಪುಣತೆ ಐನೇ ಅಂತೂ ಮನೆ ಬಂದು ಕೊರ್ಪುನಿ. ಒಂದು ಇಂಚನೆ ದಿನ ಉಂಟು. ಪಣಿಯಲ್ಲಿ ಏಪುಣದ ಹೋತಿರಿ ಶನಿವಾರ ಶನಿವಾರ ಪೂಜೆ ದೋಸ್ತಿನಲ್ಲಿ ಅಲ್ಪ ಅಂಚೆ ಇಂಚ ಇಂಚನೆ ಆದೊಂದು ದಿನಗರಿನಾಗ ದೇಲಕಟ್ಟೆಡು ಹಬ್ಬಕ್ಕೋತ್ಸವದ ಒಂಜಿ ಕಾರ್ಯಕ್ರಮ. ಐಟ್ ಇಲ್ಲಿ ಗೊತ್ತು ಸತ್ಯದ ಜ್ಯೋತಿ ಒಂಜಿ ನಾಟಕ, ಅಬ್ಬಕ್ಕನ ಮಗಲ್ನ ಸ್ಟೋರಿ, ತಿರುಮಲ ದೇವಿನ. ಐಟ್ ಒಂಜಿ ಕ್ಯಾರೆಕ್ಟರ್ ಭೈರವರಸು ಏನೋ ಒಂಜಿ ಬಂದು ಮೇಜರ್ ಲೀಡ್ ವಿಲನ್ ರೋಲ್. ಆ ನಾಟಕ ಎಂಕ್ ಅಲ್ಪ ನಾಟಕ ಉಂಟು. ನಾಟಕ ಅಂಡು ನಾಟಕ ಅದು ದೇಲಟ ಮನದ ನಿಮ್ಮಲ್ಲಿ ಜಿಲ್ಲಾ ಬತ್ತು ಮಲೆ ಅಂಚೆ ಪತ್ರಿಕೆ ಪ್ರಸಾದ ಕೊರಿಯೆ. ಪ್ರಸಾದ ಕೊರಿನಾಗ ಹೆಚ್ಚು ಒಂದು ಪೂಜೆ ಪೂರ ಬಾರಿ ಉಂಟು ಹೋಯ್ತ ಒಂದು ಅಬ್ಬಕ್ಕನ ಒಂದು ಸತ್ಯಜ್ಯೋತಿದ ಪೂಜೆ ನಾನು ಈಗ ಶಾಕ್ ಅಂತ ಅದು ತೂನಾಗ ಎಂಚಿನ ಗೊತ್ತಿಲ್ಲ ಸರ್, ಅವು ಲೈವ್ ಇತ್ತದು.
ಅವು ತೋಜನ.
ಹಬ್ಬಕ್ಕೋತ್ಸವದ ಲೈವ್ ಕಾರ್ಯಕ್ರಮ ಇತ್ತು. ಮುಗ್ರು ಇಲ್ಲ ತೂಯೆರ್ ತೂನಾಗ ಎನ್ನ ವಾಯ್ಸ್ ಅಲ್ಲಿ ಅಗಲು ಚಾನಲ್ ಚೇಂಜ್ ಮಂತದ ಪನ್ನಗ ವಾಯ್ಸ್ ರಪ್ಪ ಬರ್ತದೆ. ಅವೊಂಜಿ ಅಪ್ಪ ಅಲ್ಲೊಂಜಿ ಆಂಟಿನ ಮಗಲಿತ್ತಲ್ಲ ಇಲ್ಲಿ ಪೊಣ್ಣು ಬೋಲೆ ಅಲ್ಲಿ ಬಂಡಿಗೆ ಭಾವನ ವಾಯ್ಸ್ ಕೇಳು ತೂನಾಗ ಯಾನೆ ಭಾವನ ವಾಯ್ಸ್ ಅತ್ತು ಬಾವಿಡಿ ಅಂಚ ಕಾಂಡ ಮಲೆ ನಿಚ್ಚಿ ಯಾನ ಅಲ್ತ ಕಿರಿಕಿರಿ ಮಾಡ್ತಾರೆ. ಎಂಕ್ ಕಿರಿಕಿರಿ ಮಾಡ ಏನ ಏನು ದೃಢ ಬರ್ತದೆ ಎಂಕ್ ಬುಡಿಯರ ಬುಜಿ ಫೀಲ್ಡ್.
ಕಲ್ಯಾಣ
ಕಲೆ ಬುಡಿಯರ ಬುಜಿ ನಮ್ಮ ಒಯ್ನಲ್ಲ ಬಿಡು ಕಲೆ ಬಿಡು ಪೂಜೆ ಉಂಟು ತೀರ್ಮಾನ ಬರ್ತಿತ್ತೆ. ಏನು ಬಂಡೆ ಬುಕ್ಕ ಒವ್ವೇ ಚರ್ಚೆ ಬಂತದ್ದು ಮಲ್ಪು ಎಂದೇ ಬಂಡೆ ಪಿರ ಆ ತೂಕ ಕಮ್ಮಿ ಮಲ್ಪುಗ ಅಂದ್. ಆಂಡ ಮಲ್ಪುಡ ಎಂದಾನಂತೆ ಅಲ್ಲಿಲ್ಲ ಬಾರ ಸುವಂತೆ ನಾಟಕ. ಎಂಗ್ಲ ಸುತ್ತಮುತ್ತಲ ನಾಟಕ ಆನಾಗ ಇಲ್ಲ ಬಲ್ಲ ತೂಲ ಅಂದ್. ಆಲೆಗೆ ಇಂಚಿನ ಅಲ್ಪ ಅಲ್ಪ ಕುತ್ತಾರು ಪೂರ ಪರಿಸರ ನಾಟಕ ಆಪುನಿ ಜಾಸ್ತಿ. ಎನ್ನ ಇಲ್ಲೆಲ್ಲ ಕುತ್ತಾಡೈತ್ರಿ. ಆಗ ಬರ್ತದೆ ನನಗೆ ಕೆಲವು ಜನ ಅನ್ಪಿರಿಗೆ ಆ ಥರ ಕೇಡಿನ ಪಾಠ ಮನ್ಪುನಿ ಮನಸ್ಸು ಬಾರಿ ಎಡ್ಡೆ ಎಡ್ಡೆ ಜನ ಪಾತಿನ ಪೂರ ನಮ್ಮ ಬಾರಿ ಎಡ್ಡೆ ಮರ್ಯಾದೆ ಕೊರ್ದು ಪಾತಿರು. ಪಾಟ್ ಮಾತ್ರ ಲೇಡಿ ಕೇಳಿದ ಮನ್ಪುನಿ ಅಲ್ಲ ಬಾರಿ ಶೋಕು ಮನ್ಪುನಿ ಎಂಕ್ಲ ಪೂರ ಆರ್ನ ಕೆಲವು ಆ್ಯಕ್ಟರ್ ತೀರನೆ ಬರ್ಪುನಿ. ಅವು ಅಲ್ಲಿ ಖುಷಿ ಆಂಡ್. ಐದು ಬುಕ್ಕ ದಾದ ಅಂತಾರೆ ಈ ನಾಟಕ ಆವಡ್ ಎಲ್ಲ ಓಲ್ಡ್ ನಾಟಕ ಅಲ್ಲಿ ಒಂದು ಚೇಂಜ್ ಆಯ್ತು. ನಾನು ಓಲು ನಾಟಕ ಕೈನ ಅಂಚೆ ಕೇಳಿದ್ರು ಎಂಕೇನಾಡು ಒಂಚೂರು ಚೇಂಜ್ ಆಂಡ್. ಐದು ಬುಕ್ಕ ಅಲ್ಲಿ ಸಪೋರ್ಟ್ ಮಾಡ್ತಾರೆ ನಾಟಕ. ಇತ್ತೆಲ್ಲ ಅಂಚೆನೆ ಇತ್ತೆಲ್ಲ ಜೋಕುಲು ಇದು ದಯಪಂಡ ಯಾನ್ ಇನಿ ಸಿನಿಮಾ ನಾಟಕ ಮಲ್ಪುಡ್ದಂಡ ಇಲ್ಲದ ಮಲ್ಲ ಸಪೋರ್ಟ್ ಬೋಡನಿ.
ಬೋಡೆ ಬೋಡೆ.
ಖಂಡಿತ ಇಂಥ ಇಲ್ಲದ ಯಾಂಕೆ ಬಂದಿದ್ದು ಎನ್ನ ಒವ್ವೇ ನಾಟಕ ಟೌನಲ್ಲಿ ಓಲಲ್ಲ ಮುಟ್ಟಾಂಡ ಎನ್ನ ಫ್ಯಾಮಿಲಿ ಅದು ಒಪ್ಪೆ. ಎಂಕ್ ಒವ್ವೇ ನಾಟಕ ಆನಾಗ ಎಂಕ್ ಮಲ್ಲ ವಿಮರ್ಶೆ ಕೊರ್ಪುನ ಎನ್ನ ಜೋಕುಲು. ಇಂಚ ತಪ್ಪು ತಪ್ಪುದೇ ಅನ್ಪೇರು, ತಪ್ಪು ತಪ್ಪು ಅನ್ಪೇರು. ಇಂಚ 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 ಎಂಕ್ ಒಂಜಿ ಆತ್ ಖುಷಿ ಉಂಟು ನಮಗೆ ತಿದ್ದೋನಿ ಎಲ್ಲ ದಾರಿ ಉಂಟು. ಎಂಕ್ ಇತ್ತೆ ನಾಟಕ ಏನ ಒಲ್ಲ ಪೋಪುನಿ ಎನ್ನ ಡ್ರೆಸ್ ಪೂರ ಇಸ್ತ್ರಿ ಪಾಡ್ದು ಪ್ಯಾಕ್ ಮನ್ಪುನಿ. ಅಲ್ಲಿ ದುಂಬು ಕಂಡದು ಕೊಡುವಂಥ ಡ್ರೆಸ್ ಇತ್ತೆ ಆಲೆ ಪ್ಯಾಕ್ ಮಂತ್ ಸೋಕು ದೀಪಲ್. ಜೋಕುಲು ಜೋಕ್ ಒಂಜಿ ನಾಟಕ ಪಿದಾಟ ಜೋಕುಲು ಪಿದಾಯಿ ಮುಟ್ಟ ಬ್ಯಾಗ್ ಬಂತದ್ದು ಗೇಟ್ ಮುಟ್ಟ ಪತ್ತದ ಬರ್ಪೇರು.
ಸಾಧನೆ.
ಅಂಚ ಬಾರಿ ಸಪೋರ್ಟ್ ಉಂಟು.
ಕಲೆತ ತಾಕತ್ತು.
ತಾಕತ್ತು ಅಂತ.
ಕಲೆತ ತಾಕತ್ತು.
ಇಂಥ ಸಿನಿಮಾ ಮನ್ಪುಣಂಗೆಲ್ಲ ಅವಡು ನಾಟಕ ಮನ್ಪುಣ ಬಾರಿ ಸಪೋರ್ಟ್. ನಾಟಕ ಪೂರ ತುಯರ್ ಬರ್ಪೇರು ಅಲ್ಲಿ.
ಮಸ್ತ್ ವಿಚಾರ. ಕುಟುಂಬ ಸಂಸಾರದೊಟ್ಟಿಗೆ ಬದುಕಲ ಜೀವನನೇ ಒಂಜಿ ನಾಟಕ.
ನಾಟಕ.
ಐತ ಒಟ್ಟಿಗೆ ಒಂಜಿ ಸಂಸಾರದ ಬದುಕದೊಟ್ಟಿಗೆ ಬೊಕ್ಕ ಸಿನಿಮಾ ರಂಗಗುಲ ಬರ್ತಾರೆ. ಸಿನಿಮಾ ರಂಗಡ ಏತೋ ಸಿನಿಮಾಗಳಿನ ಮಂತಾರೆ, ಕನ್ನಡದ ಆದಪ್ಪು, ತುಳುಟಾದಪ್ಪು.
ಅಂಡ ಕನ್ನಡ ಒಂಜಿ ಐನೊಂಜಿ ಪನೊಡೆ ಕನ್ನಡಡು ಒಂಜಿ ಸಿನಿಮಾ ಅಂತಿತ್ತು. ಅಂಡ ಕನ್ನಡ ಮಲ್ಲ ಒಂಜಿ ಬ್ರೇಕ್ ಕೊರ್ನಿ ಪ್ಯಾನ್ ಇಂಡಿಯಾ ಸಿನಿಮಾ ಅಂತದಿಲ್ಲ, ಅನೂಪ್ ಭಂಡಾರಿ ಮೇರೆ ಡೈರೆಕ್ಷನ್ ಮಾತ್ರ ಕಿಚ್ಚ ಸುದೀಪ್ ಅಭಿನಯದ ಒಂಜಿ ವಿಕ್ರಾಂತ್ ರೋಣ.
ವಿಕ್ರಾಂತ್ ರೋಣ.
ಅವು ಎಂಕ್ ಎಡ್ಡೆ ರೋಲ್ನ ಕೊರ್ತೀರು ಬಾರಿ. ಐದು ಬುಕ್ ಇಂಕ್ ಒಂಜಿ ಆತ ಅವಕಾಶ, ಕನ್ನಡ ಅವಕಾಶ ತಿಕ್ಕಿನೇ ಐದು ಬುಕ್ಕ.
ನಮ್ಮ ಸುದೀಪಣ್ಣೆಲ್ಲ ಕುಡ್ಲದಾರೆ.
ಅಂದ್ ಅರ್ನ ಅಮ್ಮ ಕಾರ್ಕಳದ.
ಖುಷಿ. ನಮ್ಮ ತುಳುನಾಡದ ಅವೇತೋ ಕಲಾವಿದರು ಉಲ್ಲೇರ್ತೆ.
ಮಸ್ತ್ ಮಸ್ತ್ ಉಲ್ಲೇರು, ಮಸ್ತ್ ಉಲ್ಲೇರು ವ್ಯಕ್ತಿ.
ಒಂಜಿ ಬದುಕದ ಒಟ್ಟಿಗೆ ನಾಟಕ ರಂಗ, ಸಿನಿಮಾ ರಂಗ, ಇದೊಟ್ಟಿಗೆ ಚೂರು ಚೂರು ಯಕ್ಷಗಾನ ಎಲ್ಲ. ಅಂಚನೆ ಒಂಜಿ ಬದುಕದ ಒಟ್ಟೊಟ್ಟಿಗೆನೆ ಒಂಜಿ ಶಿಸ್ತು ಸಂಯಮ ಜೀವನದ.
ರಮೇಶಣ್ಣ, ಇರೆಗ್ ನಮ್ಮ ತುಳು ವೈಭವ ಕೋಪದ ಪರವಾದ ಸೋಲೆ ಸೋಲೆ.
ಸರ್, ಎಂಕ್ ಒಂಜಿ ಬಾರಿ ಒಂಜಿ ಅಭಿಮಾನ ಇರ್ನ ಮಿತ್ತ್. ಇರ್ನ ಸಾಹಿತ್ಯದ ಬಗ್ಗೆ, ಇರ್ನ ಬಗ್ಗೆ ಯಾನ್ ಮಸ್ತ್ ತೆರಿಯೊನ್ನೆ. ಮಸ್ತ್ ಯಾನ ಒಂಜಿ ಅಭಿಮಾನಿ ಆದ್ ಯಾನ್ ಇರೆನ್ ಮಸ್ತ್ ಗೌರವ ಮನ್ಪುವೆ. ದಾಯೆ ಇನ್ನಿ ಇರ್ನ ಒಟ್ಟು ಕುಲ್ದೆ ಯಾನ್ ಒಂಜಿ ಪಾತೆರೊಂದುಲ್ಲೆ ಅಂಡ ಅವು ಎನ್ನ ಒಂಜಿ ಮಲ್ಲ ಭಾಗ್ಯ. ಅವಲ ಈರ್ ತುಳುವರಿಪುಗ ಕೂಪೆದ ಮುಖಾಂತರ ಎನ್ನ ಪಾತೆರ್ಪವನಾರ್, ಅವು ಒಂಜಿ ಬಾರಿ ಎಂಕ್ ಸಂತೋಷದ ವಿಷಯ. ದಾಯೆ ಯಾನೊಂಜಾತ್ ಕೆಲವು ನಮ್ಗೆ ಒವ್ವೇ ಕೆಲವು ವಿಷಯಗಳು ಗೊತ್ತುಪ್ಪುಜಿ. ಅವು ನಿಕ್ಲೆನಂಚಿನ ಕೇಂದ್ರ ನಮ್ಮ ತೆರಿಯೊನ್ನು. ಅಂಚಿನ ಈರ್ನ ಒಂಜಿ ಒಂಜಿ ಮಲ್ಲ ವ್ಯಕ್ತಿನೊಟ್ಟಿಗೆ ಕುಲ್ದು ಪಾತೆರುನ ಒಂಜಿ ಸೌಭಾಗ್ಯ ಒಂದು ಪನ್ಪೆ. ಈಗ ಅವಕಾಶ ಕೊರ್ನಿಗ್ ಸೊಲ್ಮೆಲು ಸರ್.
ಸೊಲ್ಮೆಲು ಸೊಲ್ಮೆಲು.